ಮಲ್ಪೆಡ್ದ್ ಮೀನು ಪತ್ತೆರೆಗ್ ಪೋತಿನ ಬೋಟುನು ಕಡಲ್ದ ನಡುಟು ಮೀನು ಪತ್ತುನಕ್ಲೆನ ಒಟ್ಟುಗು ಅಪಹರಣ ಮಲ್ತುದು ಲಕ್ಷಗಟ್ಲೆ ಮೌಲ್ಯದ ಮೀನು ಬೊಕ್ಕ ಡೀಸೆಲ್ ಕಂಡಿದಿನ ಘಟನೆ ಸಂಬಂಧ ಮಲ್ಪೆ ಪೊಲೀಸೆರ್ ಭಟ್ಕಳದ 7 ಜನ ಆರೋಪಿಲೆನ್ ಬಂಧನ ಮಲ್ತುದೆರ್. ಬಂಧಿತ ಆರೋಪಿಲೆನ್ ಭಟ್ಕಳದ ಸುಬ್ರಹ್ಮಣ್ಯ ಖಾರ್ವಿ, ರಾಘವೇಂದ್ರ ಖಾರ್ವಿ, ಹರೀಶ್ ನಾರಾಯಣ ಖಾರ್ವಿ, ನಾಗೇಶ್ ನಾರಾಯಣ, ಬಂದರು ದಲ್ಪದ ಬೆಳ್ಳಿಯ ಗೋಪಾಲ ಮಾಧವ್, ಭಟ್ಕಳದ ಸಂತೋಷ್ ದೇವಯ್ಯ ಬೊಕ್ಕ ಲಕ್ಷ್ಮಣ್ ಪಂದ್ ಗುರ್ತಿಸಾದೆರ್. ಮಲ್ಪೆಡ್ ಪ್ರಕರಣ ದಾಖಲಾಯಿಪೆಟ್ಟಿಗೆ ಭಟ್ಕಳಗ್ ಪೋತಿನ ಮಲ್ಪೆ ಪೊಲೀಸ್ ದಕುಲು ಅಪಹರಣ ಆಯಿನ ಬೋಟ್ ಬೊಕ್ಕ ಮೀನು ಪತ್ತುನಕ್ಲೆನ್ ತೂತೆರ್. ಇತ್ತೆ 7 ಜನ ಆರೋಪಿಲೆನ್ ಬಂಧನ ಮಲ್ತುದು ಮಲ್ಪೆಗ್ ಲೆತೊಂದು ಬೈದೆರ್.
ಅವ್ರು ಬಂದ್ ಮಾಡುದೆಲ್ಲಿ ಸರ್? ಅವರು ಬಂದು ಫಿಶಿಂಗ್ ಮಾಡುದೆಲ್ಲಿ?
ಫಿಶಿಂಗ್ ಮಾಡಿ ಕಂಪ್ಲೇಂಟ್ ಕೊಡ್ಬೇಕಿತ್ತು.
ಯಾರು? ಎಷ್ಟು ಸರಿ ಕಂಪ್ಲೇಂಟ್ ಕೊಟ್ಟರು? ತಹಸೀಲ್ದಾರ್ ಕೊಟ್ಟಿದ್ದೇವೆ, ಎಸಿ ಅವರು ಕೊಟ್ಟಿದ್ದೇವೆ, ಮೀನುಗಾರಿಕೆ ಇಲಾಖೆ ಒಂದ್ ಸರ್, ಮೀನುಗಾರಿಕೆ ಇಲಾಖೆಯವರು ಕೊಟ್ಟಿದ್ದೇವೆ, ಎಲ್ಲರೂ ಕಂಪ್ಲೇಂಟ್ ಮಾಡಿದ್ದೇವೆ.
ಯಾಕಂದ್ರೆ
ಶರ್ಟ್ ಹಿಡಿಯೋದು ಸರಿ ಅಲ್ಲ.
ಮಿನಿಸ್ಟ್ರಿಯಿಂದ ಫೋನ್ ಬರ್ತದೆ ಅವರಿಗೆ. ಅವ್ರು ಏನ್
ಬನ್ನಿ, ಎಲ್ಲ ಬನ್ನಿ, ಇಲ್ಲೇ ಬನ್ನಿ, ಫೋಟೋ ಇದ್ರೆ ಬನ್ನಿ.
ಚಂದ ಅದು.
ಚಂದ ಅಲ್ಲ ಅದು. ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಳ್ಳೋದಲ್ಲ. ನಾವು ಇದ್ದೇವೆ ನಾವು.
ಕೊಲೆ ಮಾಡ್ಲಿಲ್ಲ ಅವರು.
ಅಧಿಕಾರ ದುರ್ಬಳಕೆ ಮಾಡ್ಕೊಳ್ಳಿಕ್ಕಿಲ್ಲ ಅಷ್ಟೇ.
ಅಲ್ಲ, ಅವ್ರು ಕೊಲೆ ಮಾಡ್ಲಿಲ್ಲ ಆ ತರ. ಏನು?
ಅಲ್ಲ ಸರ್.
ನಾವೆಲ್ಲ ನೋಡಿ 93ರಲ್ಲಿ ಏನಂತ ನಮ್ಗೆ ಗೊತ್ತುಂಟು. ಭಟ್ಕಳದಲ್ಲಿ ನೀವು ಹೇಳೋದು ಬೇಡ, ನಾವೆಲ್ಲ ಅದು ಅನುಭವಿಸಿದವ್ರೆ. 93ರಲ್ಲಿ ಭಟ್ರು ಭಟ್ಕಳದಲ್ಲಿ ಏನಂತೇಳಿ ಏನು
ನೀವು ಅವ್ರಿಗೆ ಮಲ್ಪೆಯಿಂದ ಬಂದು ಇಲ್ಲಿ ಇದು ಮಾಡ್ಲಿಕ್ಕೆ ಇಲ್ಲ. ನಮ್ಮ ಭಟ್ಕಳದ PSI ಅವರು ಅಥಾರಿಟಿ ತಗೊಂಡ್ ಬರ್ಬೇಕು. ಅವ್ರು ಇಂಟಿಮೇಷನ್ ಅವರು.
ಅದು ನಮ್ಗೆ ಇಲ್ಲ, ಭಟ್ಕಳ
ನೀವು ಬಂದು ಬರ್ಲಿಕ್ಕಿಲ್ಲ. ಅವ್ರು ಬರ್ಬೇಕಲ್ಲ, ಅವ್ರು ಬರ್ಬೇಕಲ್ಲ.
ನಾವು 93ರಲ್ಲಿ ಅನುಭವಿಸಿದ ನಮ್ಗೆ ಗೊತ್ತುಂಟು, ಕಾಯ್ದೆ ಕಾನೂನು ನಮ್ಗೆ ಗೊತ್ತುಂಟು. ಅದು ಹೇಳುದು ಬೇಡ. ನಮ್ಮ ಟ್ರಸ್ಟ್ ಏನ್ ಬರ್ಬೇಕು ಅದು ಬರ್ಲಿ. ಮತ್ತೆ ನಿಮ್ಮ
ಎಲ್ಲರೂ ಅಲ್ಲಿ ಕೂತ್ಕೊಂಡು ಮಾತಾಡುವ. ಇಲ್ಲಿ ಯಾರು ಇಲ್ಲ, ಇಲ್ಲಿ ಯಾರು ಇಲ್ಲ. ಅವ್ರು ಮಾಡಿದ್ದು ದೌರ್ಜನ್ಯ.
ಯಾರು
ಅವ್ರು ಮಾತಾಡುವ, ಅಲ್ಲೇ ಮಾತಾಡುವ, ಆಯ್ತು. ಯಾಕೆ ಸರ್? ಅವ್ರು ಏನು ಕೇಳಲಿಕ್ಕಿಲ್ಲ. ಏ, ವಿಡಿಯೋ ಮಾಡ್ಬೇಡ. ನಾವು ಅವರಿಗೆ
ಪೊಲೀಸವರು ಹೇಳಿದ್ರು, ಪೊಲೀಸವರು ಹೇಳಿದ್ರು. ಅವರು ಹೇಳಿದ ಮೇಲೆ ನಾವು ಮಾಡಲೇಬೇಕಲ್ಲ.
ಏನಂತ ಹೇಳಿ ಕೇಸ್ ಆಯ್ತು ಸರ್?
ಆ ನಮ್ಮ
ನಿಧಾನದಲ್ಲಿ ಮಾತಾಡ್ರಿ.
ಮಾಡಿ. ಆದ್ರೆ ಇಲ್ಲಿ ಪೊಲೀಸರು ಎಲ್ಲಿದ್ದಾರೆ ಸರ್? ಇಲ್ಲಿ ಪೊಲೀಸರು ಎಲ್ಲಿದ್ದಾರೆ? ಸರ್? ಹೌದು ರೀ ಸರ್, ಇಲ್ಲಿ ನೀವು ಇಲ್ಲಿ ಬೇಕಾ ಇಲ್ಲಿ ಬೇಕು ಸರ್, ಇಲ್ಲಿ ಬೇಕು ಸರ್. ಹಾಗಲ್ಲ ಸರ್, ನೀವು ಬೇರೆ ಕಡೆಯಿಂದ ಬಂದಾಗ ಒಂದು ತಾಲೂಕಿಂದ ಇಲ್ಲಿ ಪೊಲೀಸ್ ತಕೊಳ್ಳೇಬೇಕು.
ಪೊಲೀಸ್, ಪೊಲೀಸ್, ಪೊಲೀಸ್.
ಹೌದು ಹೌದು. ನೋಡಿ ಸರ್, ಒಂದು ಕ್ರೈಮ್ ಆದ್ರೆ ನೀವು Mangaluru ಇಂದ ಬಂದ್ರೆ ಭಟ್ಕಳ ತಾಲೂಕು ಬೇಕು. ಹಾಗಲ್ಲ.